ಜೈ ಭಾರತ್, ವಂದೇ ಮಾತರಂ. ಮತ್ತೊಂದು ಯುದ್ಧ ನಡೆಯುವ ಸಾಧ್ಯತೆ ಇತ್ತು. ಸ್ವಲ್ಪ ಅಂತರದಲ್ಲಿ ಆ ಯುದ್ಧ ತಪ್ಪಿ ಹೋಗಿದೆ. ಜಗತ್ತು ಮತ್ತೊಂದು ಯುದ್ಧಕ್ಕೆ ಸಾಕ್ಷಿಯಾಗುತ್ತಿತ್ತು. ಒಂದು ವೇಳೆ ಈ ಎರಡು ರಾಷ್ಟ್ರಗಳ ನಡುವೆ ಏನಾದರೂ ಯುದ್ಧ ಶುರುವಾಗಿ ಬಿಟ್ಟರೆ ಭಾರತಕ್ಕೆ ಒಂದು ಇಕ್ಕಟ್ಟಿನ ಪರಿಸ್ಥಿತಿ. ಹಾಗಾದರೆ ಯಾವುದು ಆ ಎರಡು ರಾಷ್ಟ್ರ, ಭಾರತ ಹೇಗೆ ಇದರಲ್ಲಿ ಇಕ್ಕಟ್ಟಿಗೆ ಸಿಲುಕಿಬಿಡುತ್ತೆ, ಅದರ ಬಗ್ಗೆ ನಿಮಗೆ ವಿವರಿಸ್ತೀನಿ. ಆ ಎರಡು ರಾಷ್ಟ್ರಗಳು ಬೇರೆ ಯಾವುದಲ್ಲ, ಚೀನಾ ಮತ್ತೆ ಆಸ್ಟ್ರೇಲಿಯಾ. ಚೀನಾದ ಬಗ್ಗೆ ನಿಮಗೆ ಗೊತ್ತುಂಟು. ಆದರೆ ಆಸ್ಟ್ರೇಲಿಯಾ ಯಾವ ರಾಷ್ಟ್ರ ಜೊತೆನೂ ಕಿರಿಕ್ ಮಾಡಲ್ಲ. ಆದರೆ ಸೌತ್ ಚೀನಾ ಸೀಯಲ್ಲಿ ಈ ಎರಡು ರಾಷ್ಟ್ರಗಳ ನಡುವೆ ಭಿನ್ನಾಭಿಪ್ರಾಯ ಇದೆ. ಈ ಬಾರಿನೂ ಅದೇ ರೀತಿಯಾಗಿತ್ತು. ಆಸ್ಟ್ರೇಲಿಯಾ ಕ್ವಾಡ್ ಸದಸ್ಯ ರಾಷ್ಟ್ರ. ಅದರಲ್ಲಿ ಭಾರತ, ಆಸ್ಟ್ರೇಲಿಯಾ, ಜಪಾನ್ ಹಾಗೂ ಅಮೆರಿಕ ರಾಷ್ಟ್ರಗಳಿವೆ. ಆಸ್ಟ್ರೇಲಿಯಾ ಎಂದಿನಂತೆ ಈ ಸೌತ್ ಚೀನಾ ಸಮುದ್ರ ಮಾರ್ಗದಲ್ಲಿ ಪಸೈಡನ್ ವಿಮಾನದ ಮೂಲಕ, ಇದೊಂದು ಕಣ್ಗಾವಲು ಯುದ್ಧ ವಿಮಾನ, ಆ ವಿಮಾನದ ಮೂಲಕ ಅವರು ಪೆಟ್ರೋಲ್ ಮಾಡುತ್ತಿದ್ರು. ಇನ್ನು ಇವರ ಏರ್ಕ್ರಾಫ್ಟ್ ಅನ್ನು ಟ್ರ್ಯಾಕ್ ಮಾಡಿದ ಚೀನಾ ಸೇನೆ ತನ್ನ ಫೈಟರ್ ಜೆಟ್ಗಳನ್ನು ಕಳಿಸಿ ಆಸ್ಟ್ರೇಲಿಯಾ ಸೇನೆಗೆ ಫ್ಲೇಮ್ ವಾರ್ನಿಂಗ್ ಕೂಡ ಕೊಟ್ಟರು, ಅಂದರೆ ಬೆಂಕಿಯ ವಾರ್ನಿಂಗ್. ಇದು ಮಿಸೈಲ್ ದಾಳಿ ಮಾಡೋ ಮುಂಚೆ ಈ ಬೆಂಕಿಯ ವಾರ್ನಿಂಗ್ ಕೊಡ್ತಾರೆ, ನೀವು ಇಲ್ಲಿಂದ ಹಿಂದೆ ಸರಿರಿ, ಇಲ್ಲದಿದ್ದರೆ ನಿಮ್ಮ ಮೇಲೆ ಮಿಸೈಲ್ ದಾಳಿ ನಡೆಸ್ತೀವಿ ಅಂತ ಅವರನ್ನು ಹಿಮ್ಮೆಟ್ಟಿಸಲು ಈ ಒಂದು ಅಸ್ತ್ರವನ್ನು ಪ್ರಯೋಗಿಸಲಾಗುತ್ತದೆ. ಅದೇ ರೀತಿ ಆಸ್ಟ್ರೇಲಿಯಾದ ಮೇಲೆ ಚೀನಾ ಇದನ್ನು ಮಾಡಿತ್ತು. ಈ ದಾಳಿಯಿಂದಾಗಿ ಆಸ್ಟ್ರೇಲಿಯಾದ ಸೇನೆಗೆ ಯಾವುದೇ ರೀತಿಯ ಹಾನಿಯಾಗಲಿಲ್ಲ. ಇವರಿಬ್ಬರ ನಡುವಿನ ಪರಿಸ್ಥಿತಿ ಏನಿದೆ ಅದು ಇನ್ನಷ್ಟು ಉದ್ಭವಿಸಿತು. ಇತ್ತೀಚೆಗಷ್ಟೇ ಆಸ್ಟ್ರೇಲಿಯಾ ಪ್ರಧಾನಿ ಚೀನಾ ಪ್ರವಾಸ ಕೈಗೊಂಡು ಎರಡು ರಾಷ್ಟ್ರಗಳ ಸಂಬಂಧ ಸುಧಾರಿಸುವ ಬಗ್ಗೆ ಮಾತುಕತೆ ಕೂಡ ನಡೆಸಿದ್ರು. ಇದಾದ ನಂತರ ಸ್ವಲ್ಪ ದಿನದಲ್ಲೇ ಈ ಘಟನೆ ನಡೆದಿದೆ. ಇನ್ನು ಆಸ್ಟ್ರೇಲಿಯಾ ಸರ್ಕಾರವು ಚೀನಾದ ಈ ನಡೆಯನ್ನು ಖಂಡಿಸಿದೆ. ಚೀನಾ ಮಾಡಿದ್ದು ಸರಿಯಲ್ಲ, ನಮ್ಮ ಮೇಲೆ ದಾಳಿಗೆ ಮುಂದಾಗಿದ್ರು, ಇದನ್ನು ನಾವು ಖಂಡಿಸ್ತೀವಿ ಅಂತ ಆಸ್ಟ್ರೇಲಿಯಾದ ಪ್ರಧಾನಿ ತಿಳಿಸಿದ್ರು. ಇನ್ನು ಇದಕ್ಕೆ ಉತ್ತರ ಕೊಟ್ಟ ಚೀನಾ ಅಧ್ಯಕ್ಷ, ಇದು ನಮ್ಮ ಪ್ರದೇಶ, ಆಸ್ಟ್ರೇಲಿಯಾ ಸೇನೆ ಅಕ್ರಮವಾಗಿ ನಮ್ಮ ಪ್ರದೇಶಕ್ಕೆ ನುಸುಳಲು ಪ್ರಯತ್ನ ಪಟ್ಟರು, ಹೀಗಾಗಿ ನಾವು ಅವರಿಗೆ ಎಚ್ಚರಿಕೆ ಕೊಟ್ಟಿದ್ದೀವಿ. ಇದು ಈ ಎರಡು ರಾಷ್ಟ್ರಗಳ ನಡುವೆ ಒಂದು ಹೊಸ ಘರ್ಷಣೆ ಶುರುವಾಗಿದೆ. ಇದರಿಂದ ಭಾರತಕ್ಕೆ ಏನು ತೊಂದರೆ ಆಗ್ತಿತ್ತು ಅಂದರೆ, ಭಾರತ ಯಾವ ರಾಷ್ಟ್ರಕ್ಕೆ ಸಪೋರ್ಟ್ ಮಾಡೋದನ್ನೋದು. ನಮಗೆ ಚೀನಾದ ಬಗ್ಗೆ ಗೊತ್ತುಂಟು. ಈ ಆಪರೇಷನ್ ಸಿಂಧೂರದ ಸಮಯದಲ್ಲಿ ಚೀನಾ ಯಾವ ರೀತಿ ಪಾಕಿಸ್ತಾನಕ್ಕೆ ಸಹಾಯ ಮಾಡಿದೆ ಅಂತ. ಆದರೂ ಕೂಡ ಭಾರತ ಹಾಗೂ ಚೀನಾ ಬ್ರಿಕ್ಸ್ ಸದಸ್ಯ ರಾಷ್ಟ್ರಗಳು, ಹಾಗೆ SCO ಅಂದರೆ ಶಾಂಘೈ ಸಂಘದ ಸದಸ್ಯರುಗಳು ಕೂಡ. ಇನ್ನೊಂದು ಆಸ್ಟ್ರೇಲಿಯಾದ ಕಡೆ ವಿಚಾರಕ್ಕೆ ಬರೋದಾದರೆ, ಆಸ್ಟ್ರೇಲಿಯಾ ಹಾಗೂ ಭಾರತ ಕ್ವಾಡ್ ಸದಸ್ಯ ರಾಷ್ಟ್ರಗಳು. ಚೀನಾದ ದಬ್ಬಾಳಿಕೆಯನ್ನು ನಿಗ್ರಹಿಸಲು ರಚನೆಯಾದಂತಹ ಗ್ರೂಪ್ ಈ ಕ್ವಾಡ್. ಈ ಒಂದು ಘರ್ಷಣೆ ಏನಿದೆ ಅದೀಗ ತಣ್ಣಗಾಗಿದೆ. ಈಗ ಆಸ್ಟ್ರೇಲಿಯಾ ಹಾಗೂ ಚೀನಾದ ಸಂಬಂಧವೇನಿದೆ ಅದು ಈಗ ಹಳಸಲು ಶುರುವಾಗಿದೆ.